ಅಯ್ಯೋ ಅಕ್ಕ, ಏನು ಮಾಡಕ್ ತರಕ್ ಹೋದೆ ಊಟವ ನೀನು? ಇವತ್ತಿನ ಮಾಡ್ಕೊಳದ ಅಂದ್ಕೊಂಡಿದ್ದೆ ಕನಕ. ಅಯ್ಯೋ ಸಿಕ್ಕಿಲಕ್ವ, ಅವ್ರಿಗೂ ಕೊಟ್ನಲ್ಲ ಗಂಗೆರ್ಗೂ, ಅದಕ್ಕೆ ತಕ ಬಂದೆ ಕಣ. ಯಾಕ ಹ್ಮ್, ಸಾಕು ಪಾಪ, ಅವತ್ತಿಂದನು ಕೊಟ್ಟಿದ್ದೀಯೇ, ಹ್ಮ್, ಇವತ್ತೊಂದು ದಿವ್ಸ ಕೊಡು ಸಾಕು, ಹ್ಮ್, ಮಾಡ್ಕೊತೀವಿ ನಾವೇ. ಸರಿ ಆಯ್ತು ಕ್ವಾ. ಹ್ಮ್, ಎಲ್ಲೋ ಮಡಿಕೆ ಗಿಡಿಕೆ ತೆಗಿತಿದ್ರಲ್ಲ, ಕೆಲಸ ಇರ್ತದೆ ಅಂದ್ಬಿಟ್ಟು ಅದಕ್ಕೆ ಕೊಟ್ಟೆ ಕಣ. ಎಲ್ಲ ಅದು ರಗ್ಗು ಕಂಬಳಿ, ಆಮೇಲೆ ಇದು ಚಾಪೆ ಗೀಪೆ ಎಲ್ಲ ತೊಳ್ದು ಹಾಕಿದೆ ಅಕ್ಕ. ಬಟ್ಟೆ ಬರೆಯಲ್ಲನೂ ಎಲ್ಲನೂ ತಗೊಂಡೋಗಿ ಕೆರೆಗೆ ಒಕ್ಕ ಬಂದ್ಬಿಟ್ಟೆ ಕಣಕ್ಕ. ಎಲ್ಲ ಹಚ್ಕೊಬಂದು ಹಚ್ಕೊಬಂದು ಕೊಟ್ಟೆ. ಹ್ಞೂ ಚಿನ್ನು ಎಲ್ಲನೂ ಹಿತ್ಲಾಗ ಒಣಗಾಕಿದ್ಲು. ಹ್ಞೂ ಮನೆಯಲ್ಲಿ ಎಲ್ಲ ತೊಳ್ಕೊಬಂದು ನೀರು ಇಕ್ಕೊಂಡು ಪಾತ್ರೆನ ಬೆಳಿಕೊಂಡು ಆಯಿತು. ಒಟ್ಟಿಗೆ ಕೆಲಸ ಎಲ್ಲ ಆಗದೆ ಕಣಕ್ಕ. ಇನ್ನೇನು ಇಲ್ಲ, ಏನು ಮಾಡೋದು? ಅವ್ರ ಮನೆ ಆಯ್ತಾ ಎಲ್ಲ ಕೆಲಸ? ಹ್ಞೂ ಎಲ್ಲನೂ ಮಾಡ್ತಾವ್ರೆ, ಪದ್ಮ ಎಲ್ಲ ಸೇರ್ಕೊಂಡು ಮಾಡ್ತಾವ್ರೆ. ಆ, ನಮ್ಮ ಲತಾ ಎಲ್ಲ ಸೇರ್ಕೊಂಡು ಮಾಡ್ಕೊಡ್ತಾ ಕುಂತವ್ರೆ. ನಿಮ್ಮ ಅಕ್ಕನಾರು ಬರಕ್ಕೆ ಕೇಳುವೆ ಅನ್ನೋರ್ಗೆ ಅನುಗ್ರಹ ವಾಸ ನಂಗೆ ಅಕ್ಕ. ಅವಳು ನಂತ ಅಚ್ಚುಕಟ್ಟಾಗಿ ತಿನ್ನೋ ಗಂಟ ತಿನ್ಬೇಕಾಗಿತ್ತು ಅವಳು. ಏನು ಮಾಡಿದ್ರು ಏನು ಬಿಟ್ರು ಮೊದಲು ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ನಾನು ಆಡ್ತಿದ್ದೆ. ಒಟ್ಟಿಗೆ ಕಲ್ಸೋದು ಕಲಿಸ್ತವ, ಸರಿಯಾಗಿ ಕಲ್ಸಿದ್ಲು ಕಣಕ್ಕ. ನೀನೇನಾರು ಅನ್ಕೋ ಮಾತ್ರವ ಹೇಳ್ತೀನಿ ಕೇಳ್ಕೊ, ಸರಿಯಾಗಿ ಕಲ್ಸಿದ್ಲು ನನಗೆ ಬುದ್ಧಿಯ. ಅವಳು ತ ಕಲಿಬೇಕಾಗಿರೋದು ಭಾಳ ಅದೇ ಕಣಕ್ಕ. ಮಾತ್ರ ಭಾಳ ಬೇಜಾರು ಮಾಡ್ಬಿಟ್ಲು ಕಣಕ್ಕ. ನೀನು ಏನಾರು ಅನ್ಕೋ, ನಿಜವಾಗ್ಲೂ ಭಾಳ ಬೇಜಾರು ಮಾಡ್ಬಿಟ್ಲು ನನಗೆ ನಮ್ಮ ಅಕ್ಕ. ಸಾವುಗೆ ಬರ್ನಿವಲ್ಲಕ್ಕ, ಫೋನ್ ಮಾಡಿ ನಾನು ಬರ್ಬೇಕಲ್ಲ ಮಾಡಿದೆ, ಹಿಂಗೆ ನಮ್ಮ ಹೊಟ್ಟೆ ತೀರೋಗಿದಾರಂತೆ ಹೋಯ್ತವನಿ ಅಂದ್ಬಿಟ್ಟು ಹಂಗಂದ್ರೂ ಬರ್ನಿಲ್ವಲ್ಲಕ್ಕ ಅವಳು. ಎಷ್ಟಕ್ಕ ಮಡಗಿದ್ಲು ಜಿದ್ದ, ಎಷ್ಟು ಮಡಗಿದ್ಲು ಹೇಳು. ಬೇಜಾರು ಮಾಡ್ಕೋಬೇಡಬೇಕು. ಆ ಕಂಬಳಿ ಸಿಕ್ಕಿಲ್ಲ ಏನು ಮಾಡಿಯೇ? ಸಿಕ್ಕಿಲ್ಲಕ್ಕ, ಊಟ ಮಾಡು, ಯಾರು ನೋಡ್ಗಿಡರು. ನನಗೆ ಅಷ್ಟೇ ಬೇಜಾರಾಯ್ತದೆ ಕಣಕ್ಕ. ಚಿನ್ನು ಚಿನ್ನು, ಈ ಪುಣ್ಯದ ಗೀತಿ ಒಳಗೆ ಸೇರ್ಕೊಂಡ್ಲೇನೋ, ಏನೋ ಕೆಲಸ ಮಾಡ್ತಿದ್ದಾಳೇನೋ. ಕ್ವಾ ಸಿಕ್ಕಿಲ್ಲ ಕಕ್ಕ, ಕುತ್ಕೋ ಹೋಗುವೆ. ಒಳಿ ಕರೆ ಬಕ್ಕ ಬೇಡಕನು ಹೋಗವೆ, ಹೋಯ್ತೀನಿ. ಮನೆ ಕೆಲಸ ಅದೇ, ನಾನು ನೋಡ್ತೀನಿ. ಯಾರು ಮಾಡಾಗದೆ ಏನೂ ಇಲ್ಲ. ನೀರು ಗೀರು ಉಯ್ಕೊಂಡು ಎಲ್ಲ ಬೆಳಿಕತ್ತವ್ರೆ ಹೊಸಿ, ನಾನು ಬೆಳಿಗ್ಗೆ ಬೆಳಿಗ್ಗೆ ಕೊಡ್ತೀನಿ. ಪದ್ಮಗಿದ ಮೇಲೆ ಸೇರ್ಕೊಂಡು ಸುತ್ತಾಕೊಂಡು ಎಲ್ಲ ಇದು ಮಾಡ್ತಾವ್ರೆ ಕತೆ. ಅಕ್ಕ ಶಾಸ್ತ್ರ ಕೇಳಿದ್ರಂತ, ಯಾರ ಹೆಸ್ರಿಗೆ ಗೊತ್ತಂತೆ? ಅದೇನೋ ಪದ್ಮನ ಮಗನಿಗೆ ಗೊತ್ತಂತೆ ಕಣವ. ಇನ್ನೇನು ಇನ್ಯಾರು ಬೋಳ್ಸ್ಕೊಳಕ್ಕದದು? ಈಗ ನಿನ್ನ ಮಗಳು ಬೋಳ್ಸ್ಕೊಳಕ್ಕದದ? ಯಾರಿಗಾರು ಬರ್ಲಿ ಕಣಕ್ಕ, ನಾನು ಕೇಳಿದ ಅಷ್ಟೇ. ಅಯ್ಯೋ ಯಾರಿಗಾರು ಬರ್ಲಿ ಹೋಗು, ಯಾರು ಮಾಡಿಸ್ಕೊಳ್ಳಿ. ಅವ್ರಿಗೆ ಪದ್ಮನ ಮಗ ಅಂದರೆ ಭಾಳ ಆಸೆ, ಬರಲಿ ಬಿಡು, ಅವ್ರು ಒಪ್ಕೊಳ್ಳಿ ಬಿಡಕ್ಕ, ಯಾರನ್ನಾರು ಒಪ್ಕೊಳ್ಳಿ. ನೀನು ಏನಾರು ಅನ್ಕೊಬಿಡು ಕೆಂಪಕ್ಕ, ನನಗೆ ಅಷ್ಟಪ್ಪ ಸಿರಿ ಸಂಪತ್ತೆ ಹೋದ್ಮೇಲೆ ನನಗೆ ಯಾವ ಆಸ್ತು ಬೇಡ, ಬದುಕು ಬೇಡ, ಏನು ಬೇಡ ಅನ್ಸ್ಬಿಟ್ಟದೆ ಕಣಕ್ಕ ನಿಜವಾಗ್ಲೂ. ಆಡ್ದಾರಿ ಹಿಡ್ದು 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 ನಮ್ಮ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡಿಬಿಟ್ಟೆ. ನನ್ಗೆ ಅಣ್ಣಿಂದ ಯಾವುದೇ ಥರದಲ್ಲಿ ತೊಂದರೆ ಆಗಿತ್ತಿಲ್ಲಕ್ಕ, ತೊಂದರೆ ಆಗಿದ್ದೆಲ್ಲ ನನ್ನಿಂದನೇ. ಯಾವತ್ತೂ ದುರಾಸೆಯಿಂದ ದುಡ್ಡಿನಿಂದ ಯಾವತ್ತೂ ಬೀಳ್ಬಾರ್ದು ಕನಕ. ದುಡ್ಡು ಯಾವತ್ತಿದ್ರು ನಮ್ಮ ನುಡಿಕ ಬರಂಗೆ ಮಾಡಬೇಕು ಹೊರ್ತು ಕೆಲಸದ ಮುಖಾಂತರ ನಾವು ದುಡ್ಡು ಹಿಂದ್ಗಡೆ ಬಿದ್ದರೆ ಸರ್ವನಾಶ ಕನಕ ಜೀವನ. ನಾನೇ ಸಾಕು ಉದಾಹರಣೆಗೆ, ಇನ್ಯಾರು ಬೇಡ. ನನಗೆ ಜೀವನ ಚೆನ್ನಾಗಿದ್ದ ಜೀವನ ನಾನೇ ಹಾಳು ಮಾಡ್ಕೊಂಡಲ್ಲಕ್ಕ.
ಕಟ್ಕೊಂಡು ನಿನ್ನ ಗಂಡನ ಕೈ ಸಿಗದೆ ಹೋದ ಸುಖ ಇನ್ಯಾವನೋ ಕೊಡ್ತಾನೆ ಅನ್ನೋದು ಎಲ್ಲ ಸುಳ್ಳು ಕಣಕ್ಕ. ನರ್ಕ ಅನ್ಭವಿಸ್ಬಿಟ್ಟೆ ಕಣ್ ಕೆಂಪಕ್ಕ ನಿಜವಾಗ್ಲೂ. ಅಯ್ಯೋ, ನಾನು ಯಾಕೆ ಇನ್ನೊಂದು ದಿವಸ ಹೇಳ್ಕೊಟ್ಟನು ಸುಮ್ಕಿರು. ಇವತ್ತು ಯಾಕೆ ಇನ್ನೊಂದಿನ ಹೇಳ್ಕೊಟ್ಟನು. ನಿಜವಾಗ್ಲೂ ಕೂಲಿ ಮಾಡಲಿ, ಏನು ಕಬಳ ಮಾಡಲಿ, ನೆಮ್ಮದಿಗೆ ಇವನಿ ಕಣ್ ಕೆಂಪಕ್ಕ. ನಿಜವಾಗ್ಲೂ ಹೇಳ್ತೀನಿ, ಸುಳ್ಳು ಹೇಳಕ್ಕಿಲ್ಲ ನಾನು. ಇವತ್ತು ಅಂಬ್ಲಿ ಕುಡಿದ್ರು ಗಂಜಿ ಕುಡಿದ್ರು ನೆಮ್ಮದಿನ ತಕೊಂಡೆ ಮನ್ಸಿಗೆ. ಹೆಂಗೋ ಸದ್ಯಕ್ಕೆ ಇದೆ ನೆಮ್ಮದಿ ನನಗೆ ಇದ್ಬಿಟ್ರೆ ಕೊನೆಗಂಟ್ಲುವೆ ನನಗೆ ಅಷ್ಟೇ ಸಾಕು ಕಣಕ್ಕ. ನನ್ನ ಮಗಳನ್ನ ಸಾಕೊಂಡು ಹೆಂಗೋ ಹೊಂಟೋಯ್ತೀನಿ ತೆಗೆ. ಆಯ್ತದ ಹಾಕು, ಆಯ್ತದೆ. ಏನಾರು ಒಂದು ಭಂಗ ಮಾಡ್ಕೊಂಡು ಇರು, ಎಲ್ಲೂ ಹೋಗೋದು ಬೇಡ ನೀನು. ಅಲ್ಲಿಗೆ ಇಲ್ಲಿಗೆ ಅಂತ ಹೋಗಿ ಸುಮ್ಮನೆ ಜೀವನ ನಿನ್ನ ಜೊತೆಗೆ ಬೆಣ್ಣಿನ ಜೀವನನ ಹಾಳು ಮಾಡಬೇಡ ನೀನು. ನನ್ನ ಮಾತು ಕೇಳು ಕಮ್ಲಿ, ಎಲ್ಲೂ ಹೋದ್ರು ಅಷ್ಟೇ. ನಮ್ಮ ಮನೆ ಬರೋದು ಬರ್ದಿರೋದು ಎಲ್ಲೂ ತಪ್ಪಿಸ್ಕೊಳಕ್ಕಾಯ್ಕಿಲ್ಲ. ಹೆಂಗೋ ಕಾಲ ಕಳ್ಕೊಂಡು ಹೋಗು, ಇನ್ನೇನು ಮಾಡಿಯೇ? ಅಷ್ಟೇ ಕನಕ, ನಾನು ಅಷ್ಟೇ ತೀರ್ಮಾನ ಮಾಡ್ಕೊಂಡಿವ್ನಿ. ಸರಿ, ಒಳಗೆ ತಗೊಂಡೋಗುವ, ಆ ಕಡೆ ಬೀಳತ್ತಿದ್ರು ಅದಕ್ಕೆ ನೋಡಿ ಗಿಡರು ತಗೊಂಡೋಗು. ಒಳಕ್ಕೆ ಊಟ ಮಾಡಕ್ಕೆ ಇಕ್ಕೊಂಡು ಊಟ ಮಾಡ್ತೀನಿ. ಇನ್ನೊಂದ್ಸತಿ ಬೇಡ ಕನಕ, ಏನು ಕೊಡಬೇಡಿ. ಆವತ್ತಿಂದನೂ ಕೊಟ್ಟಿದ್ದೀರಿ ಪಾಪ, ನಾವೇ ಮಾಡ್ಕೊತೀವಿ ಕನಕ. ಸಾಮಾನು ಏನಾನು ತಗೊಂಡೆ ನೀವು ಕಾಸು ಕೊಟ್ಟಿದ್ದಲ್ಲ ಅದರಲ್ಲಿ ಕೊಡ್ತೀನಿ ಅಕ್ಕ. ನಿಂದ ಅಮ್ಮ ಬೇಜಾರು ಮಾಡ್ಕೊಬೇಡ ಪಾಪ, ಭಾಳ ಸಮಯಕ್ಕಾಗಿದ್ದೀಯೇ. ನೀನು ಮಾಡಿರೋ ಸಹಾಯ ನನ್ನ ಜನ್ಮ ಪೂರ್ತಿ ಮರೆಯಕ್ಕಿಲ್ಲ ಕನಕ. ನಿಜವಾಗ್ಲೂ ನನಗೆ ಅಂಥ ನರ್ಕ ಆಗೋಗಿತ್ತು. ನೀನು ಕೊಟ್ಟಿರೋ ಐದು ಸಾವಿರ ರೂಪಾಯಿ ನನಗೆ ಎಷ್ಟೋ ನೆಮ್ಮದಿ ಸಿಕ್ತು ಕನಕ. ಹೊಸಸಿ ಹೊಸಸಿ ಸಾಮಾನು ತಗೊಂಡೆ, ಜೀರಿಗೆ, ಮೆಣಸು, ಉಪ್ಪು ಏನೂ ಇದ್ದಿದ್ದಿಲ್ಲ ಮನೇಲಿ ಕನಕ. ಎಲ್ಲನೂ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಒಳಗೆ ತಗೊಂಡೆ ಕನಕ. ಹೆಂಗೋ ಸದ್ಯಕ್ಕೆ ಇದೊಂಚೂರು ತಿಥಿ ಪತಿ ಮುಗಿದ್ಮೇಲೆ ಹೇಳಿನಿ, ಕೆಲ್ಸಕ್ಕೆ ಹೋಯ್ತಾರಲ್ಲ ಅಕ್ಕರು, ಅವ್ರಿಗೆ ಹೇಳಿನಿ ನಾನು ಬರ್ತೀನಿ ಕೆಲಸಕ್ಕೆ ಕರೀರಿ ಅಂತ. ಹೋಯ್ತೀನಿ, ಮನೇಲಿ ಭಂಗ ಮಾಡ್ಕೊತಾಳೆ ಚಿನ್ನು. ಇನ್ನು ಯಾವ ದಾರಿನೂ ಬೇಡ ಕನಕ ನಮಗಂತೂ. ಹೆಂಗೋ ನೀನು ಕೊಟ್ಟೆ ಆಗ ಚೆನ್ನಾಗಿದ್ದಾಗ ನೀನು ತಿಳುವಳಿಕೆ ಹೇಳ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು ನನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿ ನಿನ್ನ ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ನಾನು ಕೆಟ್ಟ ದಾರಿಗೆ ಇಳ್ದು ನಾನು ನನ್ನ ಜೀವನವ ನಾನೇ ನರ್ಕ ಮಾಡ್ಕೊಬಿಟ್ಟೆ ಕನಕ. ಇನ್ನು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾತ್ರ ಮಾಡ್ಕೊಳಕ್ಕಿಲ್ಲ. ಆಯಿತು ಕಣ್ಕಂಬ್ಲಿ, ನಾನು ಅದನ್ನೇ ಹೇಳ್ತಿದ್ದು ನಿನಗೆ. ಎಷ್ಟು ಸತಿ ಹೇಳ್ತಿದ್ನವ ನಾನು, ಒಳ್ಳೆ ಬುದ್ಧಿಗೆ ಹೋಗು, ಒಳ್ಳೆ ದಾರಿಗೆ ಹೋಗು ಅಂತ ಹೇಳ್ತಿದ್ದಿಲ್ವಾ? ನಿಜವಾಗ್ಲೂ ನೀನು ಮಾಡಿದ್ಕೆ ನನ್ನ ಗಂಡ ಜೈಲ್ಗೆಲ್ಲ ಓಟ್ ಬಂದ. ಅವೆಲ್ಲನೂ ನಾನು ಯಾವುದೇ ಕಾರಣಕ್ಕೂ ನಾನು ಮರ್ತಿದ್ದಿಲ್ಲ. ಏನಪ್ಪ ಅಂದರೆ ಹೆಣ್ಣು ಜನ್ಮ ಅಂದರೆ ಎಲ್ಲರಿಗೂ ಒಂದೇಯ. ಪಾಪ ಬಸ್ರಿ ಹೆಂಗ್ಸು ಅಂತ ಅಂದೆ ನಿನ್ನ ಮಗಳನ್ನ ನನ್ನ ನನಗೆ ಗೊತ್ತಾಯಿತು, ನನಗೆ ಬೇಜಾರಾಗೋಯ್ತು. ಏನೋ ನಾನು ನೀನು ಬದಲಾಗಲಿ ಒಳ್ಳೇದಾಗಲಿ ಅನ್ನೋದನ್ನ ಒಂದು ಮನ್ಸಲ್ಲಿ ಅದೇ ಮಗ, ಬದಲಾಗೋದು ಬಿಡೋದು ನಿನಗೆ ಬಿಟ್ಟಿದ್ದು. ಏನೋ ಭಗವಂತನ ಮೆಚ್ಚ, ದೇವ್ರ ಜನ ಮೆಚ್ಚ ಸಾಕಾಯ್ಕಿಲ್ಲ, ದೇವ್ರ ಮೆಚ್ಚ ಮಾಡಬೇಕಾಗಿರೋದನ್ನ ನಾನು ನನ್ನ ಕಣ್ಣಿಗೆ ಬಿದ್ದಿದ್ದೆ. ಏನೋ ದೇವರು ಕೊಡೋ ಶಕ್ತಿ ಕೊಟ್ಟವನೆ ಅಂದ್ಬಿಟ್ಟು ಕೊಟ್ಟೆ ಅಷ್ಟು ಬಿಟ್ರೆ ನೀನು ನಿನ್ನಿಷ್ಟು ಬಿಟ್ಟಿದ್ದು ನಿನ್ನ ಜೀವನ ನಿನ್ನಿಷ್ಟ ಕಣವ. ನಾವೇನು ಹಂಗಿರು ಹಿಂಗಿರು ಅಂತ ಹೇಳಕ್ಕಾಗದ ಹೇಳು? ಒಳ್ಳೇದಾಗಲಿ ಒಳ್ಳೇದಾಗಿರು ಅಂತ ಹೇಳ್ಬೋದು ಅಷ್ಟೇ, ಏನೋ ಪ್ರೀತಿ ವಿಶ್ವಾಸದಿಂದ. ಅಷ್ಟು ಬಿಟ್ರೆ ಇನ್ನೇನವ? ಸರಿ ಆಯಿತು ಅಕ್ಕ, ನಿಜವಾಗ್ಲೂ ಅಕ್ಕ ನಿನ್ನ ಋಣ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ ಕಣಕ್ಕ.
ಭಾಳ ಸಹಾಯ ಮಾಡಿದೀಯ.
ಅಲ್ಲ, ಇವಳಿಗೇನು ಬಂದಿರೋದು ಕೇಳು ನಮ್ಮ ಕೆಂಪಿಗೆ. ಅಲ್ಲ, ಎಂತ ಸವಾಸ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಇವಳಿಗೆ ಕೂಟ ತಂದು ಕೊಡ್ತಾ ಇದ್ದಾಳೆ ಇವಳು. ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಸುಮ್ಮನೆ ಬುಡ್ಗಿಡಕ್ಕಿಲ್ಲ, ಕೇಳ್ತೀನಿ ಕೇಳ್ತೀನಿ ಆಮೇಲಿಂದ. ಸುಳ್ಳು ಬರ್ಲಿ ಅವಳು ಬಾಲಿ, ಆಮೇಲೆ ಗಾಚಾರ ಗರವನ ತೆಗಿತೀನಿ ಒಟ್ಟೊಟ್ಟಿಗೆ. ಅಲ್ಲ, ಎಲ್ಲರೂ ಬೇಡ ಅಂತ ಬಿಸಾಕವ್ರೆ ಅವಳನ್ನ. ಇವಳು ಮೆತ್ತಗೆ ನಂಟುಸ್ತಾನ ಬೆಳೆಸ್ತಿದ್ದಾಳೆ, ನಾನು ನಂಟುಸ್ತಾನವ. ಇವಳು ಹೇಗೆ ಬೆಂಕಿ ಕಾಯಿ ಇವಳನ್ನ. ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಹುಸಿ ಮನೆಗೆ ಹೋಯ್ತೀನಿ, ಆಮೇಲೆ ಇಳಿಸೋದು ಇವಳನ್ನ.
ಸರಿ ಕಣವ, ಆಯ್ತು, ತಕೊಂಡೋಗು ಒಳಗೆ ಮಡಿಕೊ ಊಟ ಮಾಡೋಗಿ. ಈಗ ಕೊಡೋಗು ಚಿನ್ನಗೂ ಊಟ ಮಾಡಲಿ ಹೋಗಿ. ಹೆಂಗೋ ಅಕ್ಕ, ಅವತ್ತಿಂದನೂ ಭಾಳ ಹೆಲ್ಪ್ ಆಯ್ತು ಕಣಕ್ಕ. ನೀನು ಊಟ ಕೊಡ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾವು ಏನಾಗವೋ ಏನ ಅಲ್ಲಿ ಹೊಟ್ಟೆಸಿ ಹೊಟ್ಟೆಸಿ ಅಂತ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ಲು ಹೊಟ್ಟೆಸ್ಬಿಟ್ಟು. ಹೆಂಗೋ ದೇವ್ರದಾಗಿಂದ ಹೆಂಗೋ ಒಳ್ಳೇದಾಯ್ತು ಕಣಕ್ಕ ನಿನ್ನಿಂದವ. ಸುಮ್ಮನಿರವ, ಆಯ್ತು, ಸಿಕ್ಕಿಲ್ಲ. ಊಟ ಮಾಡಿ ಹೋಗು ಚಿನ್ನುಗೆ ಈಗ ಕೊಡೋಗು. ಬತ್ತೀನಿ ಬಿಡು. ಹಂಗ ಸಂಜೆ ಮೇಲೆ ಊಟ ಬೇಡ ಮಾಡ್ಕೊಂಡಿರ. ಬೇಡ ಬೇಡ ಅಕ್ಕ, ಸುಮ್ಮನೆ ಬೇಡಕ್ಕ, ಸುಮ್ಕಿರಕ್ಕ. ಮಾಡ್ಕತೀವಿ ನಾವು ಇಲ್ಲೆಯ, ನೀನೇನು ತಲೆ ಕೆಡ್ಸ್ಕೊಬೇಡ, ಮಾಡ್ಕತೀವಿ. ಬಕ್ಕ ಒಳಿಕರೆ ಕಾಪಿನಾರು ಮುಡಿಕಿಸ್ಕೊಟ್ಟನು ಬಾ. ಇರ್ಲಿ ಹೋಗವ, ಇನ್ನೊಂದು ದಿವ್ಸ ಬತ್ತೀನಿ ಹೋಗು. ನಾನುವೇ ಎಲ್ಲ ಬೆಳಗ್ತಾರ ಪಾತ್ರೆ ಬೆಳಿ ಕೊಡ್ತೀನಿ ಅನಸಿಯ ಮಾಡ್ಕೊಡಕಕ್ಕ, ಮಾಡ್ಕೊಡಗು ಸಾಯವ. ಸರಿ ಕಣವ, ಆಯ್ತು ಬರ್ತೀನಿ. ಹ್ಞೂ ಆಯ್ತು ಅಕ್ಕ, ಓಟ್ ಬರೋಗು, ನಾನು ಹೋಯ್ತೀನಿ, ಊಟ ಮಾಡ್ತೀನಿ, ಹೊಟ್ಟೆ ಹಸಿತದೆ. ಕಸ್ಕೊಂಡು ಏನಾರು ಮಾಡೋದ ಅಂತಿದ್ದೆ, ಎಷ್ಟೊತ್ತು ತಂದು ಕೊಟ್ಟಲ್ಲ. ಸರಿ ಆಯ್ತವ, ಹೋಗು ಹೋಗು ಊಟ ಮಾಡೋಗು, ಈಗ ಕೊಡೋಗು ಚಿನ್ನಗುವೆ.
ಅಲ್ಲ, ಎಂತೋಳಿರ್ಬೇಕು ಇವಳು? ಆ ಅಲ್ಲ, ಅತ್ತೆದದೇನೋ ಅಳಿಮಯ್ಯ ದಾನ ಮಾಡ್ತಿದ್ದಂತೆ, ಹಂಗೆ ನನವನೆ ಬದುಕ ಭಾಳ ಬಳಸ್ಕೊಂಡು ಇವಳು. ಇವಳು ದಾನಗತಿ ಆಯ್ತಿದ್ದಾಳೆ, ಧರ್ಮಗತಿ ಆಯ್ತಿದ್ದಾಳೇನೋ, ಎಲ್ರ ಕೈಲಿ ಹೋಗುಳ್ಸ್ಕೊಳಕ್ ನಿಂತಿದ್ದಾಳೇನೋ ಇವಳು. ಆ ಇವ್ರಿಗೆ ತನು ಕೊಡ್ಬೇಕು ಅನ್ನೋದು ಎಲ್ಲಿದ್ದದು ಇವಳು? ಕದ್ದು ಮುಚ್ಚಿ ಕದ್ದು ಮುಚ್ಚಿ ಅವರ ಏನು ಇವಳು? ಇಳಿಸ್ತೀನಿ ಸರಿಯಾಗಿ ಮರುವಾದಿಯ, ಇಳಿಸ್ತೀನಿ ಇಳಿಸ್ತೀನಿ, ಮಾಡ್ತೀನಿ. ಅದು ಹೆಂಗೆ ಕೊಟ್ಟೆ ಇವಳು, ಹೆಂಗೆ ಕೊಟ್ಲು ಕೇಳ್ತೀನಿ ಸರಿಯಾಗಿ. ಅಲ್ಲ, ಪರವಾಗಿಲ್ಲ, ಇವಳು ಸುಮಾರಾಗಿ ಅವಳೆ. ಏ ಕೆಂಪಿ, ನಿಂತ್ಕೊ ನಿಂತ್ಕೊಳ್ಳಿ, ಅದಕ್ಕೆ ಹೆಂಗೆ ಓದಿ?
ಏನ್ರತೆ?
ನಿಂತ್ಕೊ ನಿಂತ್ಕೊ ಅಂತ ಹೇಳ್ತಲ್ವಾ?
ಏನತೆ?
ನಡಿ ನಡಿ ನಡಿ, ಮನೆ ತಕ್ ನಡಿ, ಮನೆ ತಕ್ಕೆ. ಮನೆ ತಕ ಮಾತಾಡೋದು ಇಲ್ಲ ಯಾಕೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.